ಸಾಮಾಜಿಕ ಚಿಂತನೆಯಿಂದ ಹೋರಾಟ ಮಾಡುವಂಥ ಜನರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ವಾಪಸ್ ತೆಗಿಲಿಕ್ಕೆ ಮುಖ್ಯಮಂತ್ರಿಗಳು ಕನ್ನಡ ಸಂಘ ಸಂಸ್ಥೆಗಳ ಕೇಸನ್ನು ವಾಪಸ್ ಪಡಿಸಿ ಪಡಿತೀವಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಭಾಳ ಒಳ್ಳೆಯ ಬೆಳವಣಿಗೆ. ಯಾಕೆಂದರೆ ಜನಪರ ಚಿಂತನೆ ಇದ್ದಾಗ ಈ ರೀತಿಯ ಯೋಚನೆಗಳು ಬರ್ತದೆ. ಆದರೆ ನಾನು ಮುಖ್ಯಮಂತ್ರಿಗಳನ್ನ ಕೇಳೋದು ಇಷ್ಟೇ, ಕನ್ನಡ ಸಂಘ ಸಂಸ್ಥೆಗಳ ಕೇಸನ್ನು ವಾಪಸ್ ತಗೋತೀವಿ ಅಂತ ಹೇಳ್ತಾ ಇದ್ದೀರಿ. ರಾಜ್ಯಾದ್ಯಂತ ರೈತ ಸಂಘಟನೆಗಳು, ಹಲವಾರು ಸಂಘಟನೆಗಳು ನೂರಾರು ಕೇಸ್ಗಳನ್ನು ಹಾಕಿದ್ದಾರೆ, ಅವ್ರ ಮೇಲೆ ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಈಗಲೂ ಕೂಡ ನಮ್ಮ ಮೇಲೂ ಕೂಡ ಹಲವಾರು ಕೇಸ್ಗಳಿದೆ. ಕಳೆದ ಎರಡು ತಿಂಗಳಿಂದ Kurubur Shanthakumar ಮೇಲೆ ಕೇಸನ್ನು ವಾಪಸ್ ತಗೊಂಡಿದ್ದೀವಿ ಅಂತ ತೋರಿಸಿದ್ದೀರಿ. ಈಗಲೂ ಕೂಡ ನಮ್ಮ ಮುಂದೆ ನನ್ನ ಮೇಲೆ ಹಲವಾರು ಕೇಸ್ಗಳಿದೆ. ಅದಕ್ಕೆ ನಾವು ಮುಖ್ಯಮಂತ್ರಿಗಳ ಗಮನ ಸೆಳೆದು ಈ ರಾಜ್ಯದ ರೈತರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಕೂಡ ವಾಪಸ್ ಪಡಿಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡಲಿಕ್ಕೆ ಬಂದಿದ್ದೀವಿ.
ಸರ್, ಈಗ ರಾಜ್ಯಾದ್ಯಂತ ಎಷ್ಟು ರೈತರ ಮೇಲೆ ಕೇಸ್ ಇದೆ ಅಂತ ಸರ್ ಅಂದಾಜು?
ರಾಜ್ಯಾದ್ಯಂತ ಇರುವಂಥ ಎಲ್ಲ ರೈತ ಸಂಘಟನೆಗಳ ಮುಖಂಡರ ಮೇಲೆ ಕೇಸಿದೆ. ನನ್ನ ಮೇಲೂ ಕೂಡ, ನನ್ನ ಸಂಘಟನೆ ಮೇಲೂ ಕೂಡ ಹತ್ತಾರು ಕೇಸ್ಗಳಿದೆ. ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಕೇಸಿದೆ. ಕರೋನಾ ಸಂದರ್ಭದಲ್ಲಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ಹಾಕಿರ್ತಕ್ಕಂಥ ಕೇಸ್ಗಳು ಕೂಡ ಇದೆ. ಅವೆಲ್ಲ ಕೇಸ್ಗಳನ್ನು ಏನು ಕನ್ನಡ ಸಂಘ ಸಂಸ್ಥೆಗಳ ಜೊತೆ ತಗೋತಾ ಇದ್ದಾರೆ, ಹಂಗೆ ರೈತ ಸಂಘಟನೆಗಳ ಮೇಲೆ ಇರ್ತಕ್ಕಂಥ ಮೊಕದ್ದಮೆಗಳನ್ನು ವಾಪಸ್ ಪಡಿಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತದೆ. ಸಾಮಾಜಿಕ ಚಿಂತನೆಯಿಂದ ಹೋರಾಟ ಮಾಡುವಂಥ ಜನರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ವಾಪಸ್ ತೆಗಿಲಿಕ್ಕೆ ಮುಖ್ಯಮಂತ್ರಿಗಳು ಕನ್ನಡ ಸಂಘ ಸಂಸ್ಥೆಗಳ ಕೇಸನ್ನು ವಾಪಸ್ ಪಡಿಸಿ ಪಡಿತೀವಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಭಾಳ ಒಳ್ಳೆಯ ಬೆಳವಣಿಗೆ. ಯಾಕೆಂದರೆ ಜನಪರ ಚಿಂತನೆ ಇದ್ದಾಗ ಈ ರೀತಿಯ ಯೋಚನೆಗಳು ಬರ್ತದೆ. ಆದರೆ ನಾನು ಮುಖ್ಯಮಂತ್ರಿಗಳನ್ನ ಕೇಳೋದು ಇಷ್ಟೇ, ಕನ್ನಡ ಸಂಘ ಸಂಸ್ಥೆಗಳ ಕೇಸನ್ನು ವಾಪಸ್ ತಗೋತೀವಿ ಅಂತ ಹೇಳ್ತಾ ಇದ್ದೀರಿ. ರಾಜ್ಯಾದ್ಯಂತ ರೈತ ಸಂಘಟನೆಗಳು, ಹಲವಾರು ಸಂಘಟನೆಗಳು ನೂರಾರು ಕೇಸ್ಗಳನ್ನು ಹಾಕಿದ್ದಾರೆ, ಅವ್ರ ಮೇಲೆ ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಈಗಲೂ ಕೂಡ ನಮ್ಮ ಮೇಲೂ ಕೂಡ ಹಲವಾರು ಕೇಸ್ಗಳಿದೆ. ಕಳೆದ ಎರಡು ತಿಂಗಳಿಂದ Kurubur Shanthakumar ಮೇಲೆ ಕೇಸನ್ನು ವಾಪಸ್ ತಗೊಂಡಿದ್ದೀವಿ ಅಂತ ತೋರಿಸಿದ್ದೀರಿ. ಈಗಲೂ ಕೂಡ ನಮ್ಮ ಮುಂದೆ ನನ್ನ ಮೇಲೆ ಹಲವಾರು ಕೇಸ್ಗಳಿದೆ. ಅದಕ್ಕೆ ನಾವು ಮುಖ್ಯಮಂತ್ರಿಗಳ ಗಮನ ಸೆಳೆದು ಈ ರಾಜ್ಯದ ರೈತರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಕೂಡ ವಾಪಸ್ ಪಡಿಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡಲಿಕ್ಕೆ ಬಂದಿದ್ದೀವಿ.
ಸರ್, ಈಗ ರಾಜ್ಯಾದ್ಯಂತ ಎಷ್ಟು ರೈತರ ಮೇಲೆ ಕೇಸ್ ಇದೆ ಅಂತ ಸರ್ ಅಂದಾಜು?
ರಾಜ್ಯಾದ್ಯಂತ ಇರುವಂಥ ಎಲ್ಲ ರೈತ ಸಂಘಟನೆಗಳ ಮುಖಂಡರ ಮೇಲೆ ಕೇಸಿದೆ. ನನ್ನ ಮೇಲೂ ಕೂಡ, ನನ್ನ ಸಂಘಟನೆ ಮೇಲೂ ಕೂಡ ಹತ್ತಾರು ಕೇಸ್ಗಳಿದೆ. ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಕೇಸಿದೆ. ಕರೋನಾ ಸಂದರ್ಭದಲ್ಲಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ಹಾಕಿರ್ತಕ್ಕಂಥ ಕೇಸ್ಗಳು ಕೂಡ ಇದೆ. ಅವೆಲ್ಲ ಕೇಸ್ಗಳನ್ನು ಏನು ಕನ್ನಡ ಸಂಘ ಸಂಸ್ಥೆಗಳ ಜೊತೆ ತಗೋತಾ ಇದ್ದಾರೆ, ಹಂಗೆ ರೈತ ಸಂಘಟನೆಗಳ ಮೇಲೆ ಇರ್ತಕ್ಕಂಥ ಮೊಕದ್ದಮೆಗಳನ್ನು ವಾಪಸ್ ಪಡಿಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತದೆ. ಸಾಮಾಜಿಕ ಚಿಂತನೆಯಿಂದ ಹೋರಾಟ ಮಾಡುವಂಥ ಜನರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ವಾಪಸ್ ತೆಗಿಲಿಕ್ಕೆ ಮುಖ್ಯಮಂತ್ರಿಗಳು ಕನ್ನಡ ಸಂಘ ಸಂಸ್ಥೆಗಳ ಕೇಸನ್ನು ವಾಪಸ್ ಪಡಿಸಿ ಪಡಿತೀವಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಭಾಳ ಒಳ್ಳೆಯ ಬೆಳವಣಿಗೆ. ಯಾಕೆಂದರೆ ಜನಪರ ಚಿಂತನೆ ಇದ್ದಾಗ ಈ ರೀತಿಯ ಯೋಚನೆಗಳು ಬರ್ತದೆ. ಆದರೆ ನಾನು ಮುಖ್ಯಮಂತ್ರಿಗಳನ್ನ ಕೇಳೋದು ಇಷ್ಟೇ, ಕನ್ನಡ ಸಂಘ ಸಂಸ್ಥೆಗಳ ಕೇಸನ್ನು ವಾಪಸ್ ತಗೋತೀವಿ ಅಂತ ಹೇಳ್ತಾ ಇದ್ದೀರಿ. ರಾಜ್ಯಾದ್ಯಂತ ರೈತ ಸಂಘಟನೆಗಳು, ಹಲವಾರು ಸಂಘಟನೆಗಳು ನೂರಾರು ಕೇಸ್ಗಳನ್ನು ಹಾಕಿದ್ದಾರೆ, ಅವ್ರ ಮೇಲೆ ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಈಗಲೂ ಕೂಡ ನಮ್ಮ ಮೇಲೂ ಕೂಡ ಹಲವಾರು ಕೇಸ್ಗಳಿದೆ. ಕಳೆದ ಎರಡು ತಿಂಗಳಿಂದ ಕುರುಬೂರು ಶಾಂತಕುಮಾರ್ ಮೇಲೆ ಕೇಸನ್ನು ವಾಪಸ್ ತಗೊಂಡಿದ್ದೀವಿ ಅಂತ ತೋರಿಸಿದ್ದೀರಿ. ಈಗಲೂ ಕೂಡ ನಮ್ಮ ಮುಂದೆ ನನ್ನ ಮೇಲೆ ಹಲವಾರು ಕೇಸ್ಗಳಿದೆ. ಅದಕ್ಕೆ ನಾವು ಮುಖ್ಯಮಂತ್ರಿಗಳ ಗಮನ ಸೆಳೆದು ಈ ರಾಜ್ಯದ ರೈತರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಕೂಡ ವಾಪಸ್ ಪಡಿಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡಲಿಕ್ಕೆ ಬಂದಿದ್ದೀವಿ.
ಸರ್, ಈಗ ರಾಜ್ಯಾದ್ಯಂತ ಎಷ್ಟು ರೈತರ ಮೇಲೆ ಕೇಸ್ ಇದೆ ಅಂತ ಸರ್ ಅಂದಾಜು?
ರಾಜ್ಯಾದ್ಯಂತ ಇರುವಂಥ ಎಲ್ಲ ರೈತ ಸಂಘಟನೆಗಳ ಮುಖಂಡರ ಮೇಲೆ ಕೇಸಿದೆ. ನನ್ನ ಮೇಲೂ ಕೂಡ, ನನ್ನ ಸಂಘಟನೆ ಮೇಲೂ ಕೂಡ ಹತ್ತಾರು ಕೇಸ್ಗಳಿದೆ. ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಕೇಸಿದೆ. ಕರೋನಾ ಸಂದರ್ಭದಲ್ಲಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ಹಾಕಿರ್ತಕ್ಕಂಥ ಕೇಸ್ಗಳು ಕೂಡ ಇದೆ. ಅವೆಲ್ಲ ಕೇಸ್ಗಳನ್ನು ಏನು ಕನ್ನಡ ಸಂಘ ಸಂಸ್ಥೆಗಳ ಜೊತೆ ತಗೋತಾ ಇದ್ದಾರೆ, ಹಂಗೆ ರೈತ ಸಂಘಟನೆಗಳ ಮೇಲೆ ಇರ್ತಕ್ಕಂಥ ಮೊಕದ್ದಮೆಗಳನ್ನು ವಾಪಸ್ ಪಡಿಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.